ನಮಸ್ಕಾರ ರೀ ಸೊಕರ, ಹೇಗಿದ್ರಿ ಎಲ್ಲರೂ? ಆರಾಮದಿರಿ ಅಂತ ಅನ್ಕೊಂಡಿದ್ದೀನಿ. ಇವತ್ತು ನಾವು ಬಂದಿದ್ದ amingad ಕುರಿ ಸಂತೆಗೆ. ನೀವು ನೋಡ್ಬೋದು, amingad ಸಂತೆ ಫುಲ್ ರಶ್ ಆಗಿದೆ. ಆ, ನೀವೇನಾದರೂ ನನ್ನ ಚಾನಲ್ ಹೊಸದಾಗಿ ನೋಡ್ತಾ ಇದ್ದೀರಾ ಅಂತಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ನಾನು ನಿಮ್ಮ ಗಣೇಶ್, ನೀವು ನೋಡ್ತಾ ಇರೋದು G D F channel sheep lovers. ಬರ್ರಿ ಒಳಗಡೆ ಹೋಗೋಣಂತ, ಇವತ್ತಿನ ಡೇಟಿಗೆ ಏನು ವ್ಯಾಪಾರ ನಡೆದಾವ ಅಂತ ಹೇಳಿ ಚೆಕ್ ಮಾಡೋಣಂತೆ ನೋಡೋಣಂತ.
الله أكبر الله أكبر الله أكبر لا إله إلا الله الله أكبر الله أكبر ولله.
ಸರ್ ಟೈಮ್ ನೋಡ್ರಿ, ಐದು ನಲವತ್ತೈದು ನಲವತ್ತೇಳು, ಐದು ನಲವತ್ತೇಳು ನಲವತ್ತೇಳು. ಬೆಳಗ್ಗೆ ಬೆಳಗ್ಗೆ ಮರಿ ಚಂದ ಕುಡಿಯೋ ನೋಡ್ರಿ. ಎಷ್ಟದ ಅಣ್ಣ ಮರಿವು?
ಐವತ್ತು.
ಐವತ್ತಾ? ಏನು ಹೇಳಿರಿ ವ್ಯಾಪಾರ?
ಹದಿನೇಳುವರೆ.
ಹದಿನೇಳುವರೆ. ಒಂದು ಎಂಟು ತಿಂಗಳ, ಒಂಬ ಹತ್ತು ತಿಂಗಳದ ಅದ ಅಣ್ಣ ಮರಿವು?
ಎಂಟು ಏಳು ಏಳು
ಎಂಟು ತಿಂಗಳ, ಏಳು ಎಂಟು ತಿಂಗಳದ ಒಳಗದವ. ಹದಿನೇಳುವರೆ ಲಾಟಕ್ಕೆ ಕೊಡದಣ್ಣ?
ಕೊಡೋದನ್ನ.
ಕೊಡದ ಹದಿನೇಳುವರಿನಾ? ಈ ಮರಿ ಚೆನ್ನಾಗೈತೆ ನೋಡ್ರಿ, ಒಳ್ಳೆ ಸೈಜ್ ಮರಿ, ಚಂದ ಐತೆ ನೋಡ್ರಿ ಮರಿ ಅದು. ಈ ಥರ ಮರಿ ಸೆಲೆಕ್ಷನ್ ಇರ್ಬೇಕು ನೋಡ್ರಿ, ಚಂದ ಐತೆ ಅದು ಮರಿ. ಏನು ಹೇಳಿ ಅಣ್ಣ ಇದು ಒಂದಕ್ಕೆ? ಇದು ಇದೆ ಹದಿನಾರುವರೆ, ಹದಿನಾರುವರೆ ಅಂತ ನೋಡ್ರಿ. ಆಸ್ಕಿಂಗ್ ಪ್ರೈಸ ಇದು, ಚೌಕಾಸಿ ಮಾಡಿದ್ರೆ ಕಡಿಮೆ ಆಗತ್ತಾ?
ಏನು ಹೇಳಿ ಅಣ್ಣ ವ್ಯಾಪಾರ?
ಇಬ್ರ ನಾಲ್ಕು ಸಾವಿರದ ಎಂಟುನೂರು.
ಹಾಂ, ಹದಿನಾಲ್ಕು ಸಾವಿರದ ಎಂಟುನೂರು.
ಎಷ್ಟು ಬೇಕು ರೀ?
ಹೇಳ್ತೇನೆ ಅಣ್ಣ, ಸ್ವಲ್ಪ ಬೆಳಕಾಗಲಿ.
ಸ್ವಲ್ಪ ಬೆಳಕು ತಡಿ ಮಲಕ ನೀನು ನೀನು ಟಗರ್ ಮರಿ.
ನನಗೆ ತನ ಮೊದಲ್ದ ಹೋಗಿದ್ರೇನೆ? ಚೆನ್ನಾಗಿತ್ತು ನೋಡ್ರಿ ಇದು ಮರಿ.
ನಾವು ಇವಾಗ ಹೇಳಿದೇವಲ್ಲ ಸಿದ್ದಪ್ಪಗ ಲೈವ್ ಹಾಕೋ ಮರ ಮೊದಲ ಅಂತ ಹೇಳಿ. ಹ್ಞೂ.
ಯಾಕಣ್ಣ ವ್ಯಾಪಾರ ಅದವ? ಆ ಸೈಡಿಗೆ ಜಾಗ ಆಗತ್ತಿರಲ್ಲ ಬೆಳಗ್ಗೆ ಬೆಳಗ್ಗೆ. ನಮಸ್ಕಾರ ಅಣ್ಣ. ಆತ ಆ ಕಡೆ ಆಗತ್ತೀರ? ಅಷ್ಟಕ್ಕಷ್ಟು ಮರಿ ವ್ಯಾಪಾರ ಆಗೈತೆ ನೋಡ್ರಿ. ಆಲ್ಮೋಸ್ಟ್ ಹದಿನೆಂಟು ಮರಿ ಅದಾವೆ, ಹದಿನೆಂಟು ಮರಿ ವ್ಯಾಪಾರ ಆಗಿದಾವೆ. ನಮ್ಮ ಪ್ರೀತಮಣ್ಣ ತೊಗೊಂಡಿದ್ದಾರೆ, ನಮ್ಮ ಸಬ್ಸ್ಕ್ರೈಬರ್. ಹದಿನೆಂಟು ಮರಿ, ಒಳ್ಳೆ ಸೈಜ್ ಚೂಕ ನೋಡ್ರಿ. ಲೈವ್ ವೇಟ್ ನಿಮಗೆ ಇಪ್ಪತ್ತು ಇಪ್ಪತ್ತೈದು, ಲೈವ್ ವೇಟ್ ಮೂವತ್ತು ಕೆ ಜಿ ಇನ್ ಬಿಟ್ವೀನ್ ಬರುತ್ತೆ,
ಇಪ್ಪತ್ತೆಂಟರ ಮಟ್ಟ ಬರ್ತಾವ.
ಇನ್ ಬಿಟ್ವೀನ್ ಬರುತ್ತೆ ನೋಡಿ. ನಮಸ್ಕಾರ, ಆರಾಮ
ಅದು ಎರಡು ಬರಿ ಏನಪ್ಪ ಒಂದು ಕೆಲಸ ಕೊಟ್ಟಿದ್ದು ಹೋದಲ್ಲ.
ಅಣ್ಣ?
ಹೋದಲ್ಲ ಕೊಟ್ಟು ಅವ್ನು ಕೆಲಸ ಕೊಟ್ಟಲ್ಲ.
ಯಾರು?
ಯಾರೋ ನಿಮ್ಮ ಬ್ರದರ್ ಬ್ರದರ್ ಅಂತ
ಹಾಂ ಅಣ್ಣ, ಏನು ಮಾಡಿದ
ಎಲ್ಲಿ ದೊಡ್ಡ ಹತ್ರ ಬರ್ತೀನಿ ಅಂದ್ಬಿಡು, ನಮಾಜ್ ಬರ್ತೀನಿ ಅಂತ ಬಂದೆ, ಲೇಟ್ ಮಾಡ್ಬೇಡ.
ಅಂದರೆ ಅವನ್ನ ನಮ್ಮ ನಮ್ಮ ಅಣ್ಣ ಅಂತಂದ್ರೆ ಅವ್ನು ಅವ್ನ ಫ್ರೆಂಡಿಗೆ ಹೇಳಿದ. ಅವನು ಅವ್ನ ಫ್ರೆಂಡಿಗೆ ಹೇಳಿದ್ಮ್ಯಾಗ ಅವ್ನು ನಮಾಜ್ ಹೋಗಿ ಬರ್ಬೇಕಂದ್ರೆ ಲೇಟ್ ಆಗ್ಬಿಡ್ತಾನೆ. ಅಷ್ಟು ಬೆಳಗ್ಗೆ ಬೆಳಗ್ಗೆನ ಟೈಮ್ ನಿಮ್ಗೆ ಹೇಳತ್ತೀನಿ, ಟೈಮ್ ಏಳು ಹದಿಮೂರು ಬೆಳಗ್ಗೆನ ಲೋಡ್ ಮಾಡತ್ತ ನೋಡ್ರಿ. ಆಲ್ಮೋಸ್ಟ್ ಒಂದು ಹತ್ತೊಂಬತ್ತು ಮರಿ, ಹತ್ತೊಂಬತ್ತು ಮರಿ ತೊಗೊಂಡಿದ್ವಿ, ಹತ್ತೊಂಬತ್ತು ಮರಿ ಲೋಡ್ ಮಾಡತ್ತ ನೋಡ್ರಿ. ಹನ್ನೊಂದು ಸಾವಿರದ ಹನ್ನೊಂದುವರೆದಂಗೆ ವ್ಯಾಪಾರ ಆಗ್ಯಾವ. ಮರಿ ಮಾತ್ರ ತುಂಬ ಚೆನ್ನಾಗಿದ್ದಾವೆ, ಹೈಟಲ್ಲ ಅಂತ. ಅದೇ ಹೇಳಿದಲ್ಲ ನಿಮಗೆ, twenty two twenty five live weight K G, ಕೆಲವು ಟ್ವೆಂಟಿ ಏಟು ಅದಾವ ಲೈವ್ ವೇಟ. ಲೈವ್ ವೇಟ ಕೆಲವು ಕೊಂಬು ಕಿತ್ತವಣ, ಕೆಲವು ಕೊಂಬು ಕಿತ್ತಿಲ್ಲ, ಅಷ್ಟೇ ಫರಕ್. ಕೊಂಬು ಕೀಳಬೇಕು ಮನೆಗೆ ಹೋದ್ಮ್ಯಾಗ.
ಇದು ಒಂದು ಮರಿ ಚೆನ್ನಾಗೈತೆ ನೋಡ್ರಿ. ಅದ್ರಾಗ ಅದ್ರಾಗ ಸೆಲೆಕ್ಷನ್ನಾಗ ಇದು ಒಂದ ಮರಿ ಚೆನ್ನಾಗಿರೋದು. ಒಳ್ಳೆ ಸೈಜ್ ನೋಡ್ರಿ ಅದು,
ಮ್ಯಾಗ ಎಟ್ರ ಅನ್ರಿ ಒಯ್ರಿ.
ಒಳ್ಳೆ ಸೈಜ್, ಹೈಟ್ ಲೆಂತ್ ತೂಕ ನೋಡ್ರಿ ಹೆಂಗೈತೆ ಅದು ಮರಿ.
ಬ್ಯಾಡ ಸಾವ್ಕಾರ, ಮ್ಯಾಗ ಒಯ್ ಅಂತೇಳಿ ಮ್ಯಾಗ ಐತ್ರ.
ಸ್ಟ್ರಕ್ಚರ್ ನೋಡ್ರಿ ಅದು ಮರಿದು ಹೆಂಗಿದೆ.
ಅರ್ಥ ಮಾಡ್ಕೊಳಂಗಿಲ್ಲಪ್ಪ ನೀವು.
ಇಡೀ ಮರಿದಲ್ಲಿ ಇದು ಒಂದು ಮರಿ ಚೆನ್ನಾಗಿದೆ ಅಷ್ಟೆ. ಒಂದು ಮರಿ ಚೆನ್ನಾಗಿದೆ. ಅಷ್ಟಕ್ಕಷ್ಟು ಕೇಳ್ತಾ ಇದಾರೆ ಅವ್ರು ಮರಿ. ಎಂಟೂವರೆ, ಎಂಟೂವರೆದಂಗೆ.
ಸಾಮಾಡ ಹೇಳತ್ತೀನಿ ತಗೋರ್ ಹೋಗ್ರಿ, ಅವ್ರು ಹಂಗ್ ಹೊಡ್ಕೋತಾರ, ನೀವು ಹಿಂಗ್ ಹೊಡ್ಕೋತೀರ.
ಬ್ಯಾಡ ಬಿಡು, ಬ್ಯಾಡ ಬರ್.
ತೋ ಹಿಡ್ದಾರ ಹಿಡಿ ಹೋಗ್ರಿ, ಹಿಡ್ದಾರ ಹಿಡಿತೀವಿ ಅಲ್ಲಿ ಬೇಕಾದ್ರೆ ಕೊಡ್ರಿ, ಸಾಕಾರ ಬಿಡ್ರಿ.
ಎಂಟ್ರ ಮ್ಯಾಗ ಆದ್ರ ಮರಿ ಕೊಡುದು ಇಲ್ಲಿಕ್ರಿ.
ನಾ ಹೇಳೋದು ಅರ್ಥ ಆಕತಿಲ್ಲ, ಸುಮ್ಮ ಹಾಕತಿ ಅಲ್ಲಿ ಮರಿ ಅಂತ ಹೇಳಾಕತ್ತೀನಿ.
ಎಂಟರ ಮೇಲೆ ಅಂದ್ರೆ ಎಂಟೂವರೆಗೆ ಆಗತ್ತದು ವ್ಯಾಪಾರ. ಎಂಟೂವರೆದಂಗೆ ಇದು ಒಂದು ಮರಿ ಚೆನ್ನಾಗೈತೆ ನೋಡ್ರಿ ಇಡೀ ಲಾಟ್ನಾಗ.
ಅಲ್ಲ, ಎರಡ್ ನೂರು ಬೇಡ ಏನು ಬೇಡ, ಒಂದ್ ನೂರು ಕಮ್ಮಿ ಮಾಡಿ ಕೊಡ್ರಿ ಹೋಲಿ ಯಾವ್ದಾರ ಆತಿಲ್ಲ ಇಷ್ಟ ಇರ್ತೈತೆ.
ಒಟ್ಟ ಕೇಳ್ಬೇಡ್ರಿ. ಮ್ಯಾ ಮ್ಯಾಗಲಿ ವ್ಯಾಪಾರ ಇದ್ರ ಒಯ್ರಿ, ಹೊಲಿಕೊಂಡ್ ಬಿಡ್ರಿ, ಅದಕ್ಕೇನ್ ಇದಿಲ್ಲ.
ಸೊಗರೆ ಎರಡು ಮರಿ ತೊಗೊಂಡಾರ ನೋಡ್ರಿ ತಮಿಳ್ನಾಡುದವ್ರ. ಬಿಳಕಾಲ ಹಂಚಿಕೈತೆ ನೋಡ್ರಿ ಇದು. ಒಳ್ಳೆ ಸೈಜ್ ಮರಿ, ನಾಲ್ಕಲ್ಲ ಮರಿ ಇದು. ನಾಲ್ಕಲ್ಲ, ನಾಲ್ಕಲ್ಲು ನಾಲ್ಕಲ್ ಮರಿ ನೋಡ್ರಿ. ಇದಕ್ಕೆ ರೇಟ್ ಹೇಳಂಗಿಲ್ಲ, ಯಾಕಂದ್ರೆ ಆಲ್ಮೋಸ್ಟ್ ರೀಸೆಲರ್ ಅವ್ರು ತೊಗೊಂಡಿದ್ದ ತಮಿಳ್ನಾಡುದವರು, ಅದಕ್ಕೆ ರೇಟ್ ಹೇಳಲಿಕ್ಕೆ ಆಗೋದಿಲ್ಲ. ಇದು ಒಂದು ಚಂಡೆ ತಣ ಈ ಕಡೆ ಮಾಡ. ಹಾಂ, ಚೆನ್ನಾಗದ ನೋಡ್ರಿ ಮರಿ ಇದು. ಒಳ್ಳೆ ಸೈಜ್, ಹೆವಿ ವೇಟ್ನೇ ಐತಿ ಮರಿ, ಚೆನ್ನಾಗದ. ಇದು ಒಂದು ನಾಲ್ಕಲ್ಲ. ಸ್ವಲ್ಪ ತಿರುಗಿಸೋಣ. ರೇಟ್ ಹೇಳಂಗಿಲ್ಲ ಅಣ್ಣ, ಯಾಕಂದ್ರೆ ರೀಸೇಲರ್ ತಮಿಳ್ನಾಡುದವ್ರು ಇವರ ತೊಗೊಂಡಿದ್ದಾರೆ ನೋಡ್ರಿ. ರೇಟ್ ಹೇಳಕ್ಕಾಗೋದಿಲ್ಲ, ಅದಕ್ಕೋಸ್ಕರ ಎರಡು ಮರಿ ಅಣ್ಣ. ಇದು ಒಂದು ಮರಿ ವ್ಯಾಪಾರ ಐತೆ ನೋಡ್ರಿ, ನಾಲ್ಕಲ್ಲ ಮರಿ ಇದು. ಒಳ್ಳೆ ಹೈಟ್ ಲೆಂತ್ನಾಗ ಚೆನ್ನಾಗೈತೆ ನೋಡ್ರಿ, ತುಂಬ ಚೆನ್ನಾಗದ ಹೈಟ್ ಲೆಂತ್. ತಿರ್ಗಿಸಣ್ಣ, ಈ ಕಡೆ ತಿರ್ಗಿಸ್. ಅವ್ರ ರೀಸೇಲರ್, ರೇಟ್ ಹೇಳಕ್ ಬರೋದಿಲ್ಲ. ಮದುರೆಗೆ ಹೊಂಟಾವ ನೋಡ್ರಿ ಮರಿ ಇವೆಲ್ಲ.
ವ್ಯಾಪಾರ ಆಗೈತ್ರಿ. ಒಂದು ಐವತ್ತು.
ಸರ್ ಅಣ್ಣ, ವ್ಯಾಪಾರ ಆಗೈತೆ?
ಒಂದು ಐವತ್ತು ಸಾವಿರ.
ಎಷ್ಟಲ್ಲ ಅಣ್ಣದ?
ವ್ಯಾಪಾರ ಆಗಿತ್ತು.
ಎಷ್ಟಲ್ಲ? ಓಪನ್
ಒಬ್ಬನ್ರಿ ಎಂಟಲ್ಲ.
ಅಣ್ಣ? ಜಗ್ ಹೊಂಟಿಲ್ಲ, ಸ್ವಲ್ಪ ತೋರ್ಸರ ತೋರ್ಸೆ. ದೊಡ್ಡ ಸೈಜ್ ಐತೆ ನೋಡ್ರಿ, ಓಪನ್ ಮರಿ. ಹೈಟ್ ಲೆಂತ್ ಒಳ್ಳೆ ಹೈಟ್ ಲೆಂತ್ನಾಗ ಐತೆ ಅಣ್ಣ. ಈಗ ಜಸ್ಟಾ
ಅಲ್ಲ ಹೋದೈತಿ ಇವತ್ತ, ಇನ್ನೇ ಗಾಡ್ಯಾಗ ಹೋಗೋದೈತಿ.
ರೇಟ್ ಹೇಳಕ್ ಆಗೋದಿಲ್ಲ ರೀ, ಯಾಕಂದ್ರೆ ಆಲ್ರೆಡಿ ಸೇಲ್ ಆಗೈತಿ ಇದು ಮರಿ ರೀಸೇಲರ್ಗೆ, ಅದಕ್ಕೋಸ್ಕರ. ಯಾವ ಊರು ಗಂಟೆ ತಣ್ಣದ ಅಣ್ಣ? ಯಾರು ತೊಗೊಂಡಾರ? ನೀವೇ ತೊಗೊಂಡ್ರೆ? ವ್ಯಾಪಾರ ಆಗೈತೆ ಇಲ್ಲ? ಆಗೈತೆ. ಅಲ್ಲಿ ತೋರ್ಸೋಣ ಒಂದು ಸ್ವಲ್ಪ ಅದಕ್ಕೆ. ಎರಡಲ್ಲ ಐತೆ? ಎರಡಲ್ಲ.
सर ये दो दांत पे है, देखो ये दो दांत पे है।
ಇಪ್ಪತ್ತಾರು ಹೇಳ್ತಾರನ್ನ, ಇಪ್ಪತ್ತಾರು ಹೇಳ್ತಾರನ್ನ.
ಇಪ್ಪತ್ತಾರು ಸಾವಿರ ರೂಪಾಯಿ ಹೇಳತ್ತಾರ. ಆ್ಯಕ್ಚುಲಿ ಸ್ಟಾರ್ಟಿಂಗ್ ರೇಟ್ ಏನಿತ್ತಣ್ಣ ಬೆಳಗ್ಗೆ ಬೆಳಗ್ಗೆ ಸ್ಟಾರ್ಟಿಂಗ್ ಬೆಳಗ್ಗೆ ಏನು ಹೇಳಿದ್ದಿ?
ಸ್ಟಾರ್ಟಿಂಗ್ ಇಪ್ಪತ್ತಾರು ಹೋಲಿ. ಇಪ್ಪತ್ತೆಂಟು ಐತೆ.
ಇಪ್ಪತ್ತೆಂಟು ಹೇಳಿದ್ರ ಇಪ್ಪತ್ತೆಂಟು ಹೇಳಿದ್ರೆ ಇಪ್ಪತ್ತಾರಕ್ಕೆ ಬಂದು ನಿಂತಾರ. ಮರಿ ಮಾತ್ರ ಒಳ್ಳೆ ಇದೆ, ಹೈಟ್ ಲೆಂತ್
ಒಳ್ಳೆ ಮರಿ ರೀ, ಬರೀ ತೂಕ ಐತ್ರಿ. ಹಳಿ ಬಿದ್ದೈತಿ ಮರಿ.
ತೂಕದ. सेकंड वन ये ऑप्शंस मैंने देखा है, ये वाला अगर ये वाला चाहिए तो आपको फाइनल में प्राइस बोल रहा हूँ। एक्चुअली उसका आस्किंग प्राइस थर्टी फाइव है। ಮೂವತ್ತೈದು ಹೇಳಿದ್ರಣ್ಣ ಬೆಳಗ್ಗೆ ಮೂವತ್ತೈದು, ट्वेंटी एट फाइनल प्राइस बोल रहा है, ठीक है।
ಇಪ್ಪತ್ತೆಂಟು ಕೊಡು. ಬೆಳಿಗ್ಗೆ ಮೂವತ್ತೆಂಟು.
मैंने ट्वेंटी फोर तक पूछा है अभी तक, लेकिन वो नहीं दे रहा है। Twenty six thousand five hundred या ट्वेंटी सेवन में फाइनल करके दे रहा है। सर ये एक बच्चा है, दो दांत पे है, ठीक है, दो दांत पे है, देख सकते हैं आप। ಸ್ವಲ್ಪ कम ना, थर्टी थाउजेंड आस्किंग प्राइस है, फाइनल आकर के ट्वेंटी फाइव बोल रहा है, लेकिन मैं ट्वेंटी टू तक पूछा हूँ। ಕಾಣದ್ರದ ಅಲ್ಲಿ ತೋರ್ಸ ಎರಡಲ್ಲ ಪಕ್ಕಾ ಹೌದಿಲ್ಲ?
ಎರಡಲ್ಲ ನೋಡೋಣ, ಇನ್ನ ಹತ್ತು.
ಓ ಸಾರಿ ಅಣ್ಣ. G D F channel support ಮಾಡ್ತೀರಲ್ಲ? No sir, I am not showing your face.
He, he can show you his face.
ಈ ಮರಿ ನೋಡ್ರಿ, ವ್ಯಾಪಾರ ಆಗ್ಯದ ತಮಿಳ್ನಾಡುಗೆ. Should I tell the price? No, no price. Reseller ಅವರು ಸೇಲ್ ಮಾಡೋಕ್ಕೆ, ಸೊ ಅದಕ್ಕೋಸ್ಕರ ಅವ್ರ ರೇಟ್ ಹೇಳ್ತಾ ಇಲ್ಲ. ಇದು ಒಂದು ಮರಿ ತೊಗೊಂಡಾರ ನೋಡ್ರಿ, ಆಲ್ಮೋಸ್ಟ್ ನಾಲ್ಕಲ್ಲ, ಫೋರ್ತ್ ಇತ್ತು ರೈಟ್, ಫೋರ್ತ್ ಇತ್ತು ಫೈಟಿಂಗ್ ಪರ್ಪಸ್ಗೆ, ಫೈಟಿಂಗ್ sheep, ತಮಿಳ್ನಾಡು ಮದುರೈ. ತುಂಬ ಚೆನ್ನಾಗದ ಮರಿ, ಹೈಟ್ ಲೆಂತ್ ಒಳ್ಳೆ ಸೈಜ್ ಮರಿ.
ಐದು ಸಾವಿರ ಮ್ಯಾಗುಂಡ ಹೇಳ್ತು ಒಂದು ಐದು ಸಾವಿರ.
ಸೊ ಈ ಹದಿನೇಳು ಮರಿ G D F channel ಗಣೇಶಣ್ಣವರು ಕೊಡಿಸಿರೋದು ಬಾಗಲಕೋಟೆಯಿಂದ, ಅಮೀನ್ಗಢ ಬಜಾರಿಂದ. ಸೊ ಸೆವೆಂಟೀನ್ ಶೀಪ್ಸ್ ಇದು ನಮ್ಮ ಚನ್ನಗಿರಿಗೆ ರಿಸೀವ್ ಆಗಿದೆ. So thank you so much ಗಣೇಶಣ್ಣ, ತುಂಬ ತುಂಬ thanks. So.